ಅಷ್ಟು ಒಂದು 500ರಿಂದ 515 ಕೋಟಿವರೆಗೆ ನಾವು ಈ ವರ್ಷ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ವಿವಿಧ ನಮ್ಮ ಸಂಸ್ಥೆಗೆ ಬೇಕಾದಂಥ ಉಪಕರಣಗಳು ಆಗಿರ್ಬೋದು ಮತ್ತು ಕಟ್ಟಡದ ಬಗ್ಗೆ ನಾವು ಈಗಾಗಲೇ ಸಲ್ಲಿಸಿದ್ದೀವಿ. ಅದನ್ನು ನಮ್ಮ ಸನ್ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರ ಒಂದು ಸಮ್ಮುಖದಲ್ಲಿ ಅವರು ಅದನ್ನು ಅದರದ್ದು ಮೆರಿಟ್ಸು ಡಿಮೆರಿಟ್ಸನ್ನು ನೋಡಿ ಈ ಸಲ ನಮಗೆ ಹೆಚ್ಚಿನ ಬಜೆಟನ್ನು ಕೊಡ್ತಾರಂತ ನಮಗೆ ವಿಶ್ವಾಸ ಇದೆ. ಮತ್ತು ABRKಯಲ್ಲಿ ನಾವು ಈಗಾಗಲೇ ಹೋದ ವರ್ಷ ನಾವು ರಾಜ್ಯದಲ್ಲೇ ಹೈಯೆಸ್ಟು ನಾವು ಕ್ಲೇಮ್ ಮಾಡಿದ್ದು ನಮ್ಮದು ಸಂಸ್ಥೆ ಇತ್ತು. ಈ ಸಲನೂ ABRKಯಲ್ಲಿ ನಮ್ಮದೇ ಹೈಯೆಸ್ಟ್ ಬರ್ತದಂತ ಈ ಮಾರ್ಚ್, ಅಂದರೆ ಮಾರ್ಚ್ 31ಕ್ಕೆ ಗೊತ್ತಾಗ್ತದೆ.
500 ಕೋಟಿ ಏನಾರ ಅಕಸ್ಮಾತ್ ಬಂದ್ರೆ ಸರ್, ಯಾವ ರೀತಿ ಅದನ್ನು ಬಳಕೆ ಆಗುತ್ತೆ?
ಅದಕ್ಕೆ ನಮ್ಮ ಸಂಸ್ಥೆಯ ಸಿಬ್ಬಂದಿ ಸ್ಯಾಲ್ರಿ ಪಾರ್ಟು, ಆಮೇಲೆ ಈ ಸ್ಟೂಡೆಂಟ್ಸ್ ಇರ್ತಾರೆ, ಅವರಿಗೆ ನಾವು ಇನ್ಫ್ರಾಸ್ಟ್ರಕ್ಚರ್ಸು ಪ್ರೊವೈಡ್ ಮಾಡಬೇಕಾಗ್ತದೆ. ಮತ್ತು ಇದು ಟೆರ್ಷರಿ ಕೇರ್ ಹಾಸ್ಪಿಟ್ಲ್ ಇರೋದ್ರಿಂದ ತಮಗೆ ಗೊತ್ತಿದ್ದ ಹಾಗೆ ಓಪನ್ ಹಾರ್ಟ್ ಸರ್ಜರಿಯಿಂದ ಹಿಡಿದು ಬ್ರೈನ್ ಸರ್ಜರಿ, ಕ್ಯಾನ್ಸರ್ ಸರ್ಜರಿ ಮತ್ತು ಟ್ರಾನ್ಸ್ಪ್ಲಾಂಟ್ ಎಲ್ಲವನ್ನು ಮೊದಲು ಈ ರೆಫರಲ್ ನಾವು ಬೆಂಗಳೂರಿಗೆ ಕಳಿಸ್ತಿದ್ವಿ. ಅದರಲ್ಲಿ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ಸೊ ಹೈ ಎಂಡು, ಕಾಂಪ್ಲಿಕೇಟೆಡ್ಡು, ಟರ್ಷರಿ ಕೇರನ್ನು ನಾವು ನಮ್ಮ ಆಸ್ಪತ್ರೆಯಲ್ಲಿ ಸೂಪರ್ ಸ್ಪೆಷಾಲಿಟಿ ಇರ್ಬೋದು, ಕ್ಯಾನ್ಸರ್ ಘಟಕ ಇರ್ಬೋದು, ಆಮೇಲೆ ನಮ್ಮ ಮೇನ್ ಹಾಸ್ಪಿಟ್ಲ್, ಇದನ್ನೆಲ್ಲ ಪ್ರೊವೈಡ್ ಮಾಡ್ತಾಯಿದ್ದೀವಿ.